ನಮಸ್ಕಾರ ವೀಕ್ಷಕರೇ, ಮಿಸ್ ಕನ್ನಡತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯದಲ್ಲಿ ನಕಲಿ ದಾಖಲೆಗಳ ಮೂಲಕ ಪಡೆದ BPL ಕಾರ್ಡ್ಗಳನ್ನು ರದ್ದುಪಡಿಸಿ APLಗೆ ವರ್ಗಾಯಿಸುವ ಕಾರ್ಯ ನಡೆಯುತ್ತಿದೆ. BPL ಸೌಲಭ್ಯಗಳನ್ನು ಅನರ್ಹರು ದುರುಪಯೋಗ ಪಡಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆ ಕ್ರಮ ಕೈಗೊಂಡಿದೆ. ಇದರ ನಡುವೆ ಬಿಜೆಪಿ ಸರ್ಕಾರ ವಿರುದ್ಧ ಆರೋಪಗಳನ್ನು ಮಾಡಿದ್ದು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಿಂದ ಬಂದ ಅಕ್ಕಿಗೆ ತಮ್ಮ ಲೇಬಲ್ ಅಂಟಿಸಿ ವಿತರಿಸಿದೆ. ಹತ್ತು ಕೆಜಿ ಅಕ್ಕಿ ವಿತರಣೆ ಸಾಧ್ಯವಾಗದೆ ಐದು ಕೆಜಿ ಅಕ್ಕಿಯ ಬದಲು ಹಣ ನೀಡಿ ಬಳಿಕ ಇಂದಿರಾ ಕಿಟ್ ಘೋಷಿಸಿ ಈಗ ಅದಕ್ಕೂ ನೆಪ ಹುಡುಕುತ್ತಿದೆ ಎಂದು ಹೇಳಿದೆ. ವಿಪಕ್ಷಗಳು ಇಂದಿರಾ ಕಿಟ್ ಯೋಜನೆಗೂ ಲಂಚ ಹಾಗೂ ಅಕ್ರಮದ ಆರೋಪ ಮಾಡುತ್ತಿದೆ. ಸರ್ಕಾರ ನಕಲಿ BPL ಕಾರ್ಡ್ ಧಾರಕರ ವಿರುದ್ಧ ದಂಡ ವಿಧಿಸೋಕ್ಕೂ ಸಜ್ಜಾಗಿದೆ. ಸರ್ಕಾರದ ಪ್ರಕಾರ BPL ಕಾರ್ಡ್ಗಳ ಶುದ್ಧೀಕರಣದಿಂದ ನಿಜವಾದ ಬಡ ಕುಟುಂಬಗಳಿಗೆ ಸೌಲಭ್ಯ ತಲುಪಿಸಿದೆ ಎಂಬ ನಂಬಿಕೆ ಇದೆ. ಆದರೆ ವಿರೋಧ ಪಕ್ಷಗಳು ಈ ಕ್ರಮವನ್ನು ಜನರ ಮೇಲೆ ಬಾಧೆ ಉಂಟು ಮಾಡುವ ಕ್ರಮವೆಂದು ಹೇಳುತ್ತಿವೆ. ಇಂದಿರಾ ಕಿಟ್ ಯೋಜನೆ ಮತ್ತು ಅಕ್ಕಿ ವಿತರಣೆ ವಿಚಾರದಲ್ಲಿ ಉಂಟಾದ ವಿವಾದದಿಂದ ಸರ್ಕಾರದ ಜನಪರತೆ ಪ್ರಶ್ನೆಯಡಿ ಬಂದಿದೆ. ನಿಮಗೆ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.